Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ಯಾವುದೇ ರೀತಿ ರೆಸಿಪೀಸ್ ತೋರಿಸ್ತಾ ಇಲ್ಲ. ನಾನು ಡಿ ಮಾರ್ಟಿಗೆ ಹೋಗಿದ್ದೆ, ಅಲ್ಲಿ ಒಂದೆರಡು ವೀಡಿಯೋನ ತೆಕ್ಕೊಂಡಿದ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವ ಥರ ಪ್ರಾಡಕ್ಟ್ಸ್ ಎಲ್ಲ ಇದೆ, ಮತ್ತು ಅಡುಗೆ ಮನೆಯದಾಗಿರ್ಬೋದು, ಹಾಗೆ ಬಟ್ಟೆ ಪ್ರತಿಯೊಂದೂ ನಾನು ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡ್ಕೊಳ್ಳಿಲ್ಲ. ಬನ್ನಿ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಗ್ಲಾಸ್ ಬೌಲ್ಸು ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಆಗಲಿ, ಆಮೇಲೆ ಸೈಜ್ ವೈಸ್ ಆಗಲಿ, ರೇಟ್ ವೈಸ್ ಆಗಲಿ, ನಮಗೆ ನನಗೇನೋ ವರ್ತ್ ಅನ್ನಿಸ್ತು, ಕೊಡ್ಬೋದು ಅನ್ನಿಸ್ತು. ಬಟ್ ನಾನು ಹೊರಗಡೆ ಒಂದು ಚಿಕ್ಕ ಬೌಲ್ಗೆ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದೆ. ಬಟ್ ಇಲ್ಲಿ ಹಂಡ್ರೆಡ್ ರುಪೀಸ್ ಏನೋ ಇದೆ, ಅಲ್ಲಿಗೆ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಲಂಚ್ ಬಾಕ್ಸು ತುಂಬ ಚೆನ್ನಾಗಿದೆ. ವೆಯ್ಟು ಹಂಗೆ ಇತ್ತು, ಕ್ವಾಲಿಟಿನೂ ಅದೇ ಥರ ಇತ್ತು, ಚೆನ್ನಾಗಿತ್ತು. ಇದೆಲ್ಲ ಪ್ಲೇಟ್ಸ್ಗಳು ನೈಂಟಿ ನೈನ್ ಇದೆ, ಮತ್ತು ಇದು ಫಾರ್ಟಿ ನೈನ್ ಇದೆ, seventy nine sorry seventy nine, ಮತ್ತು ನೈಂಟಿ ನೈನು, ಆಮೇಲಿಂದ ತರ್ಟಿ ನೈನು. ವರ್ತ್ ಅನ್ನಿಸ್ತು ನನಗೆ. ಇದೆಲ್ಲ ಹೊರ್ಗಡೆ ಎಲ್ಲ ತುಂಬ ಕಾಸ್ಟ್ಲಿ ಇದೆ, ಬಟ್ ಇಲ್ಲಿ ಕೊಡ್ಬೋದು ಅನ್ನಿಸ್ತು. ಇದು ನೋಡಿ ಸೆವೆಂಟಿ ನೈನ್ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ನಾನು ಇದರಲ್ಲಿ ಯಾವುದೂ ತೊಗೊಳ್ಳಿಲ್ಲ. ಆ ಕಡೆ ಒಂದು ಟ್ವೆಂಟಿ ನೈನ್ ರುಪೀಸ್ದು ಒಂದು ತೊಗೊಂಡೆ, ಚಿಕ್ಕದು. ಇದು ಸ್ಪೂನ್ ನೋಡಿ ಟ್ವೆಲ್ ರುಪೀಸ್ದು, ಕೊಡ್ಬೋದು ಅನ್ನಿಸ್ತು, ಚೆನ್ನಾಗಿದೆ. ಕಲರ್ಸ್ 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 ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಈ ಕಡೆ ಬಂದರೆ ಬೌಲ್ಸು, ಚಿಕ್ಕ ಚಿಕ್ಕ ಬೌಲ್ಸು. ನಮಗೆ ಕುಕ್ಕಿಂಗ್ಗೆ ಏನಾದರೂ ಐಟಮ್ಸ್ ತೋರಿಸ್ಬೇಕಂದ್ರೆ ಈ ಥರ ಬೌಲ್ಸು ತುಂಬಾ ಯೂಸ್ ಆಗುತ್ತಲ್ವ. ಇದು ಇದರಲ್ಲಿ ನಾನು ಒಂದೆರಡು ಬೌಲ್ಸು ತೊಗೊಂಡೆ, ಬಟ್ ಹಾಂ ಎರಡು ಬೌಲ್ಸ್ ಏನೋ ತೊಗೊಂಡೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ವೈಸು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾತ್ರ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡ್ಕೊಳ್ಳಿಲ್ಲ. ಚಿಕ್ಕ ಮಕ್ಕಳಿಗೆ ಇದು ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಪ್ಲೇಟ್. ಹಾಗೆ ಇದು ಇಲ್ಲಿ ಲಾಸ್ಟಲ್ಲಿ ಬಂದರೆ ಒಂದು ಫಾರ್ಟಿ ನೈನ್ ರುಪೀಸ್ದು ಪ್ಲೇಟ್ ಇತ್ತು. ಇದು ಒಂಥರ ಚೆನ್ನಾಗಿತ್ತು ನನಗೆ, ಪೀಚ್ ಕಲರಲ್ಲಿ ತಗೊಂಡೆ ನಾನು. ನೋಡಿ ಇಲ್ಲೆಲ್ಲ ಬೌಲ್ಸ್ಗಳು ಟ್ವೆಂಟಿ ನೈನ್ ರುಪೀಸು ಕೊಡ್ಬೋದು. ಟ್ವೆಂಟಿ ನೈನ್ ರುಪೀಸ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಲರ್ಸ್ ಕಲರ್ಫುಲ್ಲಾಗಿದೆ ನೋಡಿ. ಯಾವ ಥರ ಬೇಕೋ ಆ ಥರ ತೊಗೋಬೋದು. ಬಟ್ ಇದು ತರ್ಟಿ ನೈನ್ ರುಪೀಸ್ ಅಂತ ಇದೆ ಬೌಲು, ಬಟ್ ಇದು ತರ್ಟಿ ನೈನ್ ಅಲ್ಲ, ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ ಅದು ಪ್ರೈಸಸ್ಸು ಏರುಪೇರಾಗಿದೆ. ಇಲ್ಲಿ ಒನ್ ಸಿಕ್ಸ್ಟಿ ನೈನ್ ಇದೆ ನೋಡಿ, ಅಲ್ಲಿ ಸಿಕ್ಸ್ಟಿ ನೈನ್ ಇದೆ. ಇಲ್ಲ, ಅದು ಸ್ವಲ್ಪ ಪ್ರೈಸಸ್ಸು ಅಲ್ಲೇ ಬೇರೆ ಇದೆ, ಸ್ಟಿಕ್ಕರ್ಸು ಸ್ವಲ್ಪ ಅದ್ಲು ಬದಲು ಆಗಿದೆ ಅಷ್ಟೇ. ಇದು ಸೆಟ್ ಪೂರ್ತಿ ತೊಗೊಂಡ್ರೆ seven forty nine, six ninety nine ಆ ಥರ ಇತ್ತು. ಈ ಕಡೆ ಗ್ಲಾಸ್ದೆಲ್ಲ ಇತ್ತು, ಬಟ್ ನಾನು ಅದೊಂದು ಸ್ವಲ್ಪ ವೀಡಿಯೋ ಅಷ್ಟಾಗಿ ಜಾಸ್ತಿ ತೆಕ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇದು ಬಟ್ಟೆ ಸೆಕ್ಷನಿಗೆ ಬಂದಾಗ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ನಾನು ಯಾವತ್ತೂ ಇಲ್ಲಿ ಡಿ ಮಾರ್ಟಲ್ಲಿ ಬಟ್ಟೆ ಶಾಪಿಂಗ್ ಮಾಡಿಲ್ಲ. ನಾನು ಯಾವಾಗಲೂ ಶಾಪಿಂಗ್ ಮಾಡೋದು ಚಿಕ್ಕಪೇಟೆಲೇ. ಬಟ್ ಇಲ್ಲಿ ಕಂಪೇರ್ ಮಾಡಿದ್ರೆ ಓಕೆ ಓಕೆ, ಬಟ್ ಕ್ವಾಲಿಟಿ ನಾನು ಚೆಕ್ ಮಾಡಿಲ್ಲ, ನೋಡಬೇಕು ನೆಕ್ಸ್ಟ್ ಯಾವಾಗಾದರೂ ತೊಗೊಂಡು. ನೋಡಿ, ಇದು ಸ್ವೆಟರ್ಸ್ ಎಲ್ಲ three forty nine, eight ninety nine ಆ ಥರ ಇದೆ. ಇದೆಲ್ಲ ಬಾಯ್ಸ್ ಸೆಕ್ಷನ್ನು. ಆಮೇಲೆ ಸಾಕ್ಸ್ ಇತ್ತು, ನನಗೆ ಸಾಕ್ಸ್ ಬೇಕಿತ್ತು. ಒಂದು ಪಾಕೆಟ್ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ತ್ರೀ ಪೀಸ್ ಬರುತ್ತೆ, colour colour three colour changes ಇರುತ್ತೆ. ನಾನು ಇದರಲ್ಲಿ ಒಂದು ಪ್ಯಾಕನ್ನು ಎತ್ಕೊಂಡೆ. ಈಗ ಮೊದಲೇ ಚಳಿಗಾಲ ಅಲ್ವಾ, ಹಾಗಾಗಿ ನನ್ನ ಹತ್ರ ಆಲ್ರೆಡಿ ಇದೆ, ಬಟ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ನೋಡಿ, ಇದೆಲ್ಲ ಜೀನ್ಸ್ ಟಾಪ್ಗಳು ತುಂಬ ಚೆನ್ನಾಗಿತ್ತು. ಕಲರ್ ವೈಸ್ ಎಲ್ಲ ಸಖತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಬಟ್ ನಾನು ಯಾವುದೇ ರೀತಿ ಬಟ್ಟೆ ತೊಗೊಳ್ಳಿಲ್ಲ. Two ninety nine, two forty nine, three hundred, three ninety nine ಅಂದರೆ ಕ್ವಾಲಿಟಿ ವೈಸ್ ರೇಟ್ ಫಿಕ್ಸ್ ಮಾಡಿಟ್ಟಿದ್ದಾರೆ ಅನಿಸುತ್ತೆ. ಆಮೇಲೆ ಇಲ್ಲಿ ಜೀನ್ಸ್ ಬಂದುಬಿಟ್ಟು six ninety nine, four ninety nine, three ninety ನೈನಿಂದನೇ start ಆಗ್ತಿದೆ. ನಾವು ಹೊರಗಡೆ ತೊಗೋಬೇಕಂದ್ರೆ ಮಿನಿಮಮ್ ಫೈವ್ ಹಂಡ್ರೆಡಿಂದನೇ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಇಲ್ಲಿ ತ್ರೀ ತ್ರೀ ಫಾರ್ಟಿ ನೈನ್ ಇದೆ. ಇದೆಲ್ಲ ladies jeans three forty nine ಇದೆ. ಆಮೇಲೆ ಈ ಕಡೆ ಬಂದರೆ ಇದು ಟವೆಲ್ಸು, ಚಿಕ್ಕ ಮಕ್ಳಿಗಿಂದ ಹಿಡಿದು ದೊಡ್ಡೋರ್ವರೆಗೂ ಟವೆಲ್ಸು, ವೆರೈಟಿ ಟವೆಲ್ಸು. ಹಾಗೆ ಚಿಕ್ಕ ಮಕ್ಕಳು ಬಟ್ಟೆ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ. ಒನ್ ನೈಂಟಿ ನೈನ್ ರುಪೀಸ್ದು, ಟೂ ಇಂದ ಸೆವೆನ್ ಇಯರ್ಸ್ಗೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಲರ್ಫುಲ್ಲಾಗಿತ್ತು. ಅದರಲ್ಲಿ ಏನೋ ಒಂಥರ ಖುಷಿ ಚಿಕ್ಕ ಮಕ್ಕಳದು ಬಟ್ಟೆ ನೋಡಲಿಕ್ಕೆ. ಫುಲ್ಲು ಒಂಥರ ಕಲರ್ಫುಲ್ಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ. ಇದೆಲ್ಲ ಒನ್ ಫಾರ್ಟಿ ನೈನ್ ರುಪೀಸ್ದಿತ್ತು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಚಿಕ್ಕ ಮಕ್ಕಳದು. ನನಗೆ ಚಿಕ್ಕ ಮಕ್ಕಳದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ಚಿಕ್ಕ ಮಕ್ಕಳು ಬಟ್ಟೆ. ಆಮೇಲೆ ಇಲ್ಲಿ forty nine, thirty nine, seventy nine ಆ ಥರ ಹಾಕಿದ್ರು. ಅದರಲ್ಲಿ ನೋಡಿ ತೊಗೋಬೇಕು, ಬಟ್ ನಾನು ಅದೆಲ್ಲ ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಪೈಜಾಮ ಎಲ್ಲ ಒನ್ ಸೆವೆಂಟಿ ನೈನು. ಮತ್ತು ನೋಡಿ ಇಲ್ಲಿ ಚಿಕ್ಕ ಮಕ್ಕಳದ್ದು ಕ್ಲಿಪ್ಸು, ಆಮೇಲೆ ದೊಡ್ಡೋರಿಗೆ ಕ್ಲಿಪ್ಸ್ ಎಲ್ಲ ಹಾಕಿದರು. ನಾನು ಮುಂಚೆ ನೋಡಿರಲಿಲ್ಲ, ಇತ್ತೀಚೆಗೆ ನೋಡಿದೆ ಇದನ್ನು ಡಿ ಮಾರ್ಟಲ್ಲಿ. ಬಟ್ ಮುಂಚೆ ಇತ್ತೇನೋ, ಬಟ್ ನಾನು ಅಬ್ಸರ್ವ್ ಮಾಡಿರಲಿಲ್ಲ, ಇವತ್ತು ಅಬ್ಸರ್ವ್ ಮಾಡಿದೆ. ಇದು ಕ್ಲಿಪ್ಸು ಎಷ್ಟು ಚೆನ್ನಾಗಿದೆ, ನಂಗೆ ಇದು ಇಷ್ಟ ಆಯಿತು. ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ನೋಡಿ.
ಆಮೇಲೆ ನಾನು ಏನೇನು ತೊಗೊಬಂದೆ ಅಂತ ಬನ್ನಿ ತೋರಿಸ್ತೀನಿ. ಚಿರೋಟಿ ರವೆ ಮತ್ತು ಇದು ಉದ್ದಿನಬೇಳೆ, ಉಪ್ಪು, ಆಮೇಲಿಂದ ಕಡಲೆ ಕಡಲೆ ತಿನ್ನು ಇದು ಹುರ್ಗಡ್ಲೆ, ಆಮೇಲೆ ಇದೊಂದು ಪ್ಲೇಟ್ ಟ್ವೆಂಟಿ ನೈನ್ ರುಪೀಸ್ದು, ಚಿಕ್ಕದಾಗಿರಲಿ ಏನಕ್ಕಾದರೂ ಬೇಕಾಗುತ್ತೆ ಅಂತ ಫಾರ್ಟಿ ನೈನ್ ರುಪೀಸ್ದಿದು. ಇದನ್ನು ಒಂದು ತೊಗೊಂಬಂದೆ, ವೀಡಿಯೋಗೆಲ್ಲ ಬೇಕಾಗುತ್ತೆ ಅಂತಂದೇಳಿ. ಮತ್ತು ಒಂದು ಸ್ಪೂನ್ ಎತ್ಕೊಂಡು ಬಂದೆ, ಇದು ಫಿಫ್ಟಿ ನೈನ್ ರುಪೀಸ್ದೇನೋ ಇತ್ತು. ಮತ್ತು ಹೆಸ್ರು ಕಾಳು ಹೆಸ್ರು ಕಾಳು ನಾನು ನನಗೆ ಏನು ಗೊತ್ತಾ, ಜಾಸ್ತಿ ತೊಗೊಂಬರಲ್ಲ, ನಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ಮಾತ್ರ ತೊಗೊಬರ್ತೀನಿ. ಅವಲಕ್ಕಿ ಒಂದು ಕೆ ಜಿ ಮತ್ತು ಸಕ್ಕರೆ ಒಂದು ಒಂದು ಕೆ ಜಿ. ಇಬ್ಬರೇ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಬರ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಆಮೇಲಿಂದ ಇದು ಇದು ಸ್ಟ್ಯಾಂಡು ತೊಗೊಂಡೆ ಇರಲಿ ಅಂತಂದೇಳಿ. ಆಮೇಲೆ ಸೋಂಪು ತಗೊಂಡೆ. ನನಗೆ ಏನೇನು ಇರಲಿಲ್ವೋ ಅದೆಲ್ಲ ತೊಗೊಂಡು ಬಂದೆ. ಕೊಬ್ಬರಿ ಎಣ್ಣೆ, ಆಮೇಲಿಂದ ಇದು ಬಾದಾಮಿ ಎಣ್ಣೆ, ಬೈ ಒನ್ ಗೆಟ್ ಒನ್ ಇತ್ತು. ಆಮೇಲಿಂದ ಅಜ್ವೈನ ಎಲ್ಲ ನನಗೆ ಏನೇನು ಇರಲಿಲ್ವೋ ಅದೆಲ್ಲ ತೊಗೊಂಬಂದೆ. ಬಟ್ ನಮಗೆ ನಾವಿರೋದು ಇಬ್ಬರೇ ಅಲ್ವಾ, ಹಾಗಾಗಿ ನನಗೆ ಏನು ಖಾಲಿ ಆಗುತ್ತೋ ಆವಾಗ ಅಷ್ಟು ಮಾತ್ರ ತರ್ತೀನಿ, ಎಲ್ಲ ತಂದು ಇಟ್ಕೊಳ್ಳೋದಕ್ಕೆ ಹೋಗಲ್ಲ ನಾನು. ಯಾಕಂದರೆ ಜಾಸ್ತಿ ಮಾಡಲ್ಲ, ಹುಳ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಖಾಲಿ ಆದಾಗ ಅವಾಗವಾಗ ಹೋಗಿ ತೊಗೊಂಬರ್ತೀವಿ. ಮತ್ತು ಒಂದೆರಡು ಲೀಟ್ರು ಸನ್ಪ್ಯೂರ್ ಆಯಿಲು ಎಣ್ಣೆ ತೊಗೊಂಡೆ. ಹಾಗೆ ಒಂದೆರಡು ಲೀಟ್ರು ಜೀರಾ ಬಿಂದು. ಜೀರಾ ಬಿಂದು ಜಾಸ್ತಿ ಕುಡಿತೀನಿ ನಾನು, ಹಾಗಾಗಿ ಅದನ್ನೇ ಜಾಸ್ತಿ ಇಷ್ಟಪಟ್ಟು ತೊಗೊಳ್ಳೋದು. ಇದೆಲ್ಲ ನಾನು ಶಾಪಿಂಗ್ ಮಾಡಿದೆ. ಹೇಗಿತ್ತು ಶಾಪಿಂಗು ಅಂತ ಕಮೆಂಟ್ ಮಾಡಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Bye bye, take care.